ಈಗ ಆದವ್ರು ಕೆಲವೊಂದು ಲೀಡರ್ಗಳು ಇದನ್ನ ಯಾಕೆ ಮಾಡ್ತೀರಿ, ಬಿಟ್ಟು ಬಿಡ್ರಿ, ನಾವು ಕೊಡಿಸ್ತೀವಿ. ಈಗ ಮತ್ತೆ ಹೊಸ ನಾಟಕ ಕಂಪ್ನಿ ಬಂದದ್ದು. ಅವು ನಮ್ಮ ಪಾರ್ಟಿ ಇದ್ದಾಗ ಅವು ಕೆಲವೊಂದು ನಾಟಕ ಕಂಪ್ನಿ ಇತ್ತು. ಈಗ ಈ ಪಾರ್ಟಿ ಬರೋಣ ಇದ್ರಾಗೂ ನಾಟಕ ಕಂಪ್ನಿ ಇದ್ದೇ ಇರೋದು. ಅವಾಗ ಏನು ಭಾಷಣ ಮಾಡ್ತಿದ್ರು ಅವರು? ಪ್ರಾಣ ಕೊಟ್ಟೇವು, ರಾಜಕೀಯ ತ್ಯಾಗ ಮಾಡ್ಲಿಕ್ಕೂ ಸಿದ್ಧ, ಪಂಚಮಸಾಲಿ ಮೀಸಲಾತಿ ತಗೊಂಡೇ ತಿರ್ತೀವಿ. ಈಗ ಮೊನ್ನೆ ವಿಧಾನಸಭೆದಾಗ ಮಾತಾಡ್ರು ತಮ್ಮ ಅಂದ್ರೆ ಮಾತಾಡ್ಲೇ ಇಲ್ಲಮ್ಮ. ಪಾಪ ನಾವು ಎಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಚೇಂಬರ್ನಾಗ ಕೂಡಿಸಿ ಎಲ್ಲಾರು ನಾವು ನಿರ್ಣಯ ಮಾಡಿದ್ವಿ. ಎಲ್ಲ ಎಂ I Patil ಇದ್ರು, ನಮ್ಮ ಅಲ್ಲಮ ಪ್ರಭು ಪಾಟೀಲ್ ಇದ್ರು, ಮತ್ತೆ ಯಾರ್ಯಾರು ಇದ್ರಪ್ಪರ? ಮತ್ತೆ ಇದ್ದವ್ರು ಹೇಳ್ಬೇಕು, ಇಲ್ಲಾರ್ದವ್ರು ತೊಗೊಂಡು ಏನು ಮಾಡೋದು? ಅವು ಇದ್ದು ಇಲ್ಲಾರ್ದಂಗೆ. ಹಾಂ ಹಾಂ ಎಮ್ ಐ ಪಾಟೀಲ್ ಇದ್ರು, ಬಿ ಆರ್ ಪಾಟೀಲ್ ಆನಂದ್ ಇದ್ರು, ಅಲ್ಲಮ ಪ್ರಭು ಪಾಟೀಲ್ ಇದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು, ಆರ್ ಅಶೋಕ್ ಮನಗುಳಿ ಇದ್ರು, ರಾಜುಗೌಡ ಕುದುರೆ ಸಾಲ ಹುಡುಗಿದ್ರು, ಬೆಲ್ಲದಿದ್ರು, ತುಪ್ಪದ ಇರಲಿಲ್ಲ. ಆ ಮತ್ತೆ ಆ ರಾಜು ಕಾಗೆ ಇದ್ರು. ಎಲ್ಲರೂ ಕೂಡ ನಿರ್ಣಯ ಮಾಡಿ ಸ್ಪೀಕರ್ ರೂಮಿಗೆ ಹೋದ್ವಿ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತಿ, ಅವಕಾಶ ಕೊಡ್ರಿ ಅಂತೇಳಿ. ಅದು ಕಡೆಗೆ ಬಂದು ಇಲ್ಲ ಬಸನಗೌಡ್ರಿ ಅದನ್ನು ಚಾಲೂ ಮಾಡಬೇಕು, ನಾವೆಲ್ಲ ಕೂತು ನೋಡ್ತೀವಿ ಅಂದ್ರೆ ಆಯ್ತು, ನಾನು ಹೋಗಿ ಬಾಯಂಗೆ ಜಿಗಿತೀನಿ, ಅವಾಗ ಹಿಂದರೆ ಬರ್ರಿ ತಂದೆ. ಅಟ್ರಾಗಿ ನಾವು ನಡೆಯುತ್ತೆ ಪಾಕಿಸ್ತಾನ ಎದ್ದು ಕೂತಲ್ಲ, ಎಲ್ಲ ಬರ್ಬಾದ್ ಮಾಡಿಬಿಡ್ತೀವಿ ನಮ್ಮ ಅಧಿವೇಶನ. ಎಲ್ಲಿಕಂದ್ರೆ ಏನಾಗ್ತಿತ್ತು ಆಗ್ತಿತ್ತು. ಮೀಸಲಾತಿನ ಸಿದ್ದರಾಮಯ್ಯನವ್ರು ಕೇಳ್ತಿದ್ದೆ, ಸಿದ್ದರಾಮಯ್ಯನವ್ರೆ ನೀವು ಬೆಳಗಾವದಾಗ ಹೇಳಿದ್ರೆ ನೀವು ಹೊಸದಾಗಿ ಆರು ತಿಂಗಳಾಗಿತ್ತು, ನಿಮ್ಗೆ ತೊಂದರೆ ಕೊಡಬಾರ್ದು, ಪಾಪ ಅವರು ಮನೆ ಮನೆ ಬಂದಾರ, ಸುಮ್ಮನೆ ನಾವು ಹೀಗೆ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ನಾನೇ ಹೇಳಿದೆ ಗುರುಗಳಿಗೆ ಬೆಳಗಾವದಾಗ. ಅವ್ರಿಗೆ ಏನಂದ್ರೆ ಸಿದ್ದರಾಮಯ್ಯನವರು, ನೋಡ್ರಿ ನಾನು ಈ ಬೆಳಗಾವಿ ಅಧಿವೇಶನ ಮುಗಣನೆ ಮರುದಿವ್ಸನೇ ಹಿಂದುಳಿದ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರ ಕರೆದು ಮಾತಾಡಿ ನಿಮ್ಗೇನು ಅನ್ನೋದು ಕ್ಲಿಯರ್ ಮಾಡ್ತೇನೆ ಅಂತೇಳಿ ಅವತ್ತು ಮಾತು ಕೊಟ್ಟರು. ಆಯಿತು, ನಾನು ಹೇಳಿದೆ ಸುಮ್ಮನೆ ಇದೇನು ಬಿ ಜೆ ಪಿ ಕಾಂಗ್ರೆಸ್ ಜಗಳ ಅಲ್ಲ, ಅವ್ರಿಗೆ ಸಿದ್ದರಾಮಯ್ಯನವ್ರಿಗೂ ಅವಕಾಶ ಕೊಡೋಣ ಅಂತೇಳಿ ನಾವು ಕೊಟ್ಟಿವಿ. ಏನು ಮಾಡಿಬಿಟ್ರಂದ್ರೆ ಆ ಶಾಶ್ವತ ಹಿಂದುಳಿದ ಆಯೋಗನ ಅಧ್ಯಕ್ಷನೇ ತಮ್ಮ ಪಾರ್ಟಿಗೆ ತೊಗೊಂಡು ಒಂದು ಟಿಕೆಟ್ ಕೊಟ್ಬಿಟ್ರು. ಅದು ಹೋಗ್ಬಿಡ್ತದೆ. ಅವ ಭಾರಿ ಮೋಸ ಮಾಡ್ದವ ಜಯಪ್ರಕಾಶ್ ಹೆಗಡೆ, ನಮ್ಮ ಪಾರ್ಟಿದಿಂದ ಅವ ಆಯೋಗದ ಅಧ್ಯಕ್ಷ ಆದ. ನಮಗೆ ಮೀಸಲಾತಿ ಸಿಗ್ಲಾರ್ದಂಗೆ ವ್ಯವಸ್ಥಿತವಾಗಿ ಅವಾಗೇನ ಹೇಳಿದೆ ಈ ಬೊಮ್ಮಾಯಿ ಅವರಿಗೆ, ಈ ಬೊಮ್ಮಾಯಿ ಪಾಪ ಏನು ಮಾಡಬೇಕು, ಅವ್ರ ಗುರು ಒಬ್ಬ ಕೂತಿದ್ದಲ್ಲ ಹಿಂದ, ಅಲ್ಲಿ ಅಲ್ಲಿ ಶಿವ ಇದು ಎಲ್ಲಿ ದಾವಣಗೆರೆ, ಅಲ್ಲೊಂದು ಸಮಾವೇಶ ಆಯ್ತು. ಹತ್ತು ಲಕ್ಷ ಮಂದಿನ ಕೂಡಿಸ್ತೇನಂದ್ರ ಅವ್ರು. ನನ್ನ ಶಕ್ತಿನ, ಯಾಕಂದ್ರೆ ಸಿದ್ದರಾಮಯ್ಯವ್ರ ಬರ್ತಡೇ ಆಗೈತಂದ್ರೆ ನಾನು ಲಿಂಗಾಯತರ ತೋರಿಸ್ತೀನಂತ. ಆ ಕುಟುಂಬ, ಈ ಮೂರು ಕುಟುಂಬ ಮತ್ತಲ್ಲೇ ಇವು ತ್ರೀ ಇನ್ ಒನ್ ಅದಾವ ಇವು. ಇವ್ರು ಮೂರು ಮಂದಿ ಕೆಲಸ ಏನಂದ್ರೆ ತಮ್ಮ ಮಕ್ಕಳಿಗೆ ಟಿಕೆಟ್ ಕೊಡ್ಸೋದು, ತಾವು ಮುಖ್ಯಮಂತ್ರಿ ಆಗೋದು, ಲೂಟಿ ಮಾಡೋದು, ಮಜಾ ಮಾಡೋದು, ಇವ್ರದ್ದೆಲ್ಲ. ನಾವೇನು ಗಂಟಿ ಹೊಡಿಬೇಕಲ್ಲ ಲಿಂಗಾಯತರು.
ಲಿಂಗ ಪೂಜೆ ಮಾಡ್ಕೋತ ಫೋಟೋ ಹಾಕೋತಾರ. ಏ ನಾವು ಲಿಂಗ ಪೂಜೆ ಮನ್ಯಾಗ ಮಾಡ್ಕೋದ ಎಲ್ಲ ಫೋಟೋ ಹಾಕೋತ ಅಡ್ಡಾಡೋದ ಎಲ್ಲೂ ಇಲ್ಲಾರ್ದನೆ ಈ ಲಿಂಗಾಯತ ಕಾರ್ಯಕ್ರಮ ಅಂದ್ರೆ ಇವತ್ತು ಎತ್ಕೊಂಡು ಹೋಗೋದು, ಬ್ರಾಹ್ಮಣರ ಕಾರ್ಯಕ್ರಮ ಹೋದ್ರೆ ಹಿಂಗೆ ಅಳಗಿಸಿ ಬಿಡೋದು. ಇವರೆಲ್ಲ ನಾಟಕ ಕಂಪ್ನಿಗಳು ಇಟ್ಟು ದಿವಸ ವೀರಶೈವ ಲಿಂಗಾಯತರನ್ನ ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ಉಪಯೋಗ ಮಾಡ್ಯಾರ. ಅದಕ್ಕೊಂದು ನಾಲ್ಕೈದು ಸ್ವಾಮಿಗಳು ಅದಾರ ಅವ್ರ ಫಿಕ್ಸ್, ಇವ್ರಿಗೆ ಆಶೀರ್ವಾದ ಮಾಡ್ಲಿಕ್ಕೆ ಯಾವಾಗಲೂ. ಈ ವ್ಯವಸ್ಥೆಯಿಂದ ಇವತ್ತು ಹೊಸ ಕ್ರಾಂತಿ ಇವತ್ತು ಕರ್ನಾಟಕದಾಗ ಯಾರಾದ್ರೂ ಮಾಡ್ತಿದ್ರೆ ಅದು ಕೂಡಲ ಸಂಗಮದ ಸಂಗನ ನಮ್ಮ ಬಸವಮೂರ್ತಂಜಯ ಮಹಾಸ್ವಾಮಿಗಳು ಅನ್ನೋಂಥದ್ದು ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ. ನಾನು ಹೇಳಿದೆ ಸ್ವಾಮಿಗಳಿಗೆ ಮೂರು ವರ್ಷದಿಂದ, ಬಸನಗೌಡ್ರೆ ನಾನು ಪಾದಯಾತ್ರೆ ಮಾಡ್ತೀನಿ, ಕೂಡಲ ಸಂಗಮ ಬರ್ರಿ ಅಂದ್ರೆ, ಗೌಡ್ ನೋಡ್ರಿ ಗುರುಗಳ, ನೀವು ಬೆಂಗಳೂರು ತನ ಪಕ್ಕ ಹೋಗ್ತಿದ್ರ ಬರ್ತೀನಿ, ನಡಬರಕ್ಕ ನಮ್ಮ ಡೇಂಜರ್ ನಮ್ಮ ಯಡಿಯೂರಪ್ಪ, ನಾಲ್ಕು ಮಂದಿನ ಕಳಿಸಿ ಹತ್ತು ಕೋಟಿ ರೂಪಾಯಿ ನಿಮ್ಗೆ ಮಠ ಕೊಡ್ತೀನಿ, ಫಸ್ಟ್ ಕ್ಲಾಸ್ ಬೆಂಚ್ ಗಾಡಿ ಕೊಡಿಸ್ತೀನಿ, ಆರಾಮ್ ಎ ಸಿ ಮಠ ಕೊಟ್ಕೊಂಡು ಶ್ರೀ ಗುರು ಬಸವಲಿಂಗ ಅನ್ನೋದು ಕೂತ್ ಬಿಡ್ರಿ. ಕೂತ್ರೆ ಅಂದ್ರೆ ನನ್ನ ಗತಿ ಏನು ಅಂತ ಕೇಳ್ದೆ ನಾ. ಇಲ್ಲ ನಿಮ್ಗೆ ವಚನ ಕೊಡ್ತೀನಿ ಅಂದ್ರು. ವಚನ ಕೊಟ್ರೆ ಅಟ್ಟೆ ಬರೋ ಮಗ. ಹೋದೆ. ಅವಾಗ ಹಿಂದಿನ ದಿವಸ ಅದನ್ನು ಕೆಡಿಸ್ಬೇಕಂತ ಹೇಳಿ ಒಂದಿಟ್ಟು ಲಪುಟ್ರು ಮಂತ್ರಿಗಳಾಗ್ಬೇಕು ನಮ್ಮ ಜಾತಿಯಾಗಿ ನೀವೇ. ನಾಳೆಯ ಕಾರ್ಯಕ್ರಮ ರದ್ದಾಗಿದೆ, ಅವರು ಈಗಾಗಲೇ ಅವ್ರನ್ನ ಸಚಿವರು ಮಾಡ್ತೀನಿ ಅಂದರೆ ಅದಕ್ಕೆ ಅವರು ರದ್ದು ಕಾರ್ಯಕ್ರಮ ಅಂದರು. ನಾ ಹೇಳಿದೆ ಗುರುಗಳ ಮತ್ತೇನೋ ಟಿ ವಿ ಒಳಗೆ ಬೇರೆ ಬರ್ಲಕತ್ತೈತೆ ನೋಡ್ರಿ ಅಂದೆ. ಇಲ್ಲ ಬಸನಗೌಡ್ರ ಪಕ್ಕ ನಾಳೆ ಪಾದಯಾತ್ರೆ ಅಂತ ಹೋದ್ರು. ಹೋದ್ವಿ. ಪಾಪ ಏಳ್ನೂರ ಐವತ್ತು ಕಿಲೋಮೀಟ್ರ್, ಕರೋನಾ ಇತ್ತು, ಮಾಸ್ಕ್ ಇಲ್ಲ. ಸಮಾಜಕ್ಕಾಗಿ ಒಬ್ಬ ಸ್ವಾಮಿಗಳು ಯಾರೇ ಈ ದೇಶದಲ್ಲಿ ಹೋರಾಟ ಮಾಡಿದ್ರೆ ಅದು ನಮ್ಮ ಕೂಡಲ ಸಂಗಮ ಸ್ವಾಮಿಗಳು ಅಂತೇಳಿ ನಾವು ಅಭಿಮಾನದಿಂದ ಹೇಳ್ಬೇಕು. ಮಾಡಿದ್ರು ಪುಣ್ಯಾತ್ಮರು, ಬಿಡ್ಲಿಲ್ಲ, ಇಲ್ಲಿ ತನಕ ಬಿಟ್ಟಿಲ್ಲ. ಅವ ಮಾಡಿದಂದ್ರೆ ಹುಷಾರ್ ಹುಷಾರ್ ಬೊಮ್ಮಾಯಿ, ನೀ ಮಾಡಿದ್ರೆ ನೋಡಿ ನೀನು ನೋಡ್ಕೋತೀನಿ ಅಂತಂದ. ನಾ ಏನು ಮಾಡ್ರಿ ಗೌಡ್ರ, ಮಾಡ್ಬೇಕಂತೀನಿ, ಮಾಡ್ದನು ಇಲ್ಲಿ ಲಗ ಹೊಡಿತಿ ಅಂತ ಹೇಳ್ದೆ ನಾ. ಅರವತ್ತು ಬರ್ತಾವ ನೋಡಿ ನೀನು ಬಿ ಜೆ ಪಿ ಅಂತ ಹೇಳ್ಬಿಟ್ಟು ಅವಾಗ. ಇಲ್ರಿ ನಂದು ಭಾಳ ಮನಸ್ಸೈತಿ, ಯಾಕಂದ್ರೆ ಐವತ್ತು ಸಾವಿರ ಪಂಚಮಸಾಲಿಯರು ನನ್ನ ಕ್ಷೇತ್ರದಾಗ ಅದಾರ, ಏನು ಮಾಡೋದು ದುರ್ದೈವ. ಹಿಂಗೆ ಎಲ್ಲಾರು ಕೈ ಕೊಟ್ಕೋತ ಕೈ ಕೊಟ್ಟೈತಿ ಸಮಾಜನ ಏನು ಉಪಯೋಗ ಮಾಡ್ಕೊಂಡು ಬರೀ ನಾವು ಲಿಂಗಾಯತರು ಇಟ್ಟು ಈಗ ಎಲ್ಲಿಗೆ ಬಂದೀವಿ, ಮೂರನೇ ನಂಬರ್ ಬಂದೀವಲ್ರಿ ಇದ್ರ ರಿಪೋರ್ಟ್ ಪ್ರಕಾರ ನಾವೆಲ್ಲ ಪಂಚಮಸಾಲ್ಯಾರೇ ಎಪ್ಪತ್ತೈದು ಲಕ್ಷ ಜನ ಅದೀವಿ ಕನಿಷ್ಠ ಈ ರಾಜ್ಯದಾಗ. ಎಲ್ಲ ಲಿಂಗಾಯತರು ಕೂಡಿದ್ರೆ ನಮ್ಮ ಚಂದು ಪಾಟೀಲ್ ಹೇಳ್ದಂಗು ದೀಡ್ ಕೋಟೆ ಅಂತೂ ಯಾರಪ್ಪಗೂ ಕಡಿಮೆ ಇಲ್ಲ. ಏನೋ ಜಾತಿ ಸಲುವಾಗಿ ಅವ್ರು ಗಾಣಿಗರು ಪಂಚಮಸಾಲ್ಯರು ಆದಿಗಳ ತೆನ ಒಮ್ಮೆ ಎಲ್ಲಾ ಸಮಾಜದವ್ರು ಕೂಡಿ ಈ ಲೋಕಸಭಾ ಕಟ್ಟದಾನ ಕಟ್ಟಿದ್ರ ಇಪ್ಪತ್ತೆಂಟರಾಗೂ ಲಗ ಹೊಡಿಸಿಬಿಟ್ರ ನೀವು ನೋಡಾಕತ್ರಿ. ಲೋಕಸಭೆ ಆದ ಕೂಡಲೇ ವೀರಶೈವ ಲಿಂಗಾಯತರಿಗೆ ಟೂ ಡಿ ಕೊಡೋದನ್ನ ನಿರ್ಣಯ ಮಾಡ್ರಿ ಇವತ್ತರ ಹೇಳ್ತಾರೆ, ಇಲ್ಕಂದ್ರೆ ಅಧಿಕಾರದಿಂದ ಬಿಟ್ಟು ಹೋಗ್ತಾರೆ. ಎರಡೇ ಆಗೋದು. ನೀವು ಗಟ್ಟಿಯಾಗ್ರಿ. ಇದು ಯಾವುದೋ ರಾಜಕೀಯ ಯಾವನೋ ಒಬ್ಬನ ಲೀಡರ್ ಮಾಡ್ಲಿಕ್ಕಲ್ಲ, ಯಾವನೋ ಒಬ್ಬನ ಕೈಯಾಗ ನಮ್ಮ ಸಮಾಜ ಒಯ್ದು ಕೊಡೋದಕ್ಕಲ್ಲ. ಈಗ ಎಲ್ಲಾರು ಏನು ಮಾಡ್ಲಕತ್ತಾರ, ನನ್ನ ಸಮಾಜ ನಂದು ಇಷ್ಟು ಕಂಟ್ರೋಲ್ ಐತೆ ತೋರ್ಸ್ಲಕ್ಕ ಸಮಾಜ ಮಾಡ್ತಾರೆ. ಅವ್ರನ್ನೇ ಹೊಗಳೋದೇ ಹೊಗಳೋದೇ ಹೊಗಳೋದೇ, ಅಪ್ಪಾಜಿ ಅಪ್ಪಾಜಿ ಅನ್ನೋದು. ಈ ಅಪ್ಪಾಜಿ ಅನ್ನೋ ಕಂಪ್ನಿ ಒಂದು ಭಾಳ ಕೆಟ್ಟ ಚಟ ಬಿದ್ದೈತೆ ನಮ್ಮ ಮಂದ್ಯಾಗ. ನಿಮ್ಮ ಅಪ್ಪಗೆ ನೀವು ಅಪ್ಪ ಅಂದ್ರು ಹೋಗ್ಬಿಟ್ಟ ಹೆಂಗೆ ಅಪ್ಪಾಜಿ ನೋಡಿ ಕಾಲ ಮುಗಿದು, ಅಪ್ಪಾಜಿ ನೋಡಿ ಕಾಲ ಮುಗಿದು. ನಾನಂತರೂ ನನ್ನ ಜೀವನದಾಗ ವಾಜಪೇಯಿ ಆದವಾನಿ ಅವ್ರನ್ನ ಬಿಟ್ರ ರಾಜಕಾರಣದಾಗ ಯಾವ ಮಕ್ಕಳು ಕಾಲು ಹಿಡ್ದಲ್ಲ, ಕೈ ನೋಡೋದು. ಏನು ಯಡಿಯೂರಪ್ಪನವರೇ ಚೆನ್ನಾಗಿದ್ದೀರಾ ಅಂತ ಕೇಳ್ತೀನಿ ಸಾಹೇಬ್ರು ಅನ್ನೋದಿಲ್ಲ. ಯಾಕಂದ್ರೆ ಈ ಹಿಂಗೆ ಮಾಡೇ ನಮ್ಮನ್ನ ಮೆತ್ತಗೆ ಮಾಡ್ಕೊತ ಬಂದಾರೆ. ಸಮಾಜ ಇವತ್ತು ಒಂದ್ ಮಾಡುವಂಥ ಕೆಲಸ. Kalaburagi ಒಳಗೆ ದೀಕ್ಷರು ಅಂದ್ರೆ ನಮ್ ಗುರುತಿಲ್ಲ, ಈ ಕಡೆಯಿಂದ ಬೇರೆನೆ. ಇಲ್ಲಿ ದೀಕ್ಷರು ಬೀದರ್ಕ್ ಹೋದ್ರೆ ಪಾಪ ಯಾವುದೂ ಉಪಜಾತಿನೇ ಇಲ್ಲ, ಎಲ್ಲ ಲಿಂಗಾಯತರು ಒಂದಲ್ಲಿ. ಅವರ ಮೀಸಲಾತಿಯನ್ನು ನಾವು ಕಸುವಬಾರ್ದು ಅಂತೇಳಿ ಪ್ರತ್ಯೇಕವಾಗಿ ಸಂವಿಧಾನಾತ್ಮಕವಾಗಿ ನಮಗೆ ಟೂ ಡಿ ಟೂ ಸಿ ಒಕ್ಕಲಿಗ ಸಮಾಜದ ಅವರಲ್ಲಿರುವಂಥ ಕೊಟ್ಟರು. ಇವತ್ತು ಟೂ ಡಿ ಏರಿಯಾ ಕೊಡ್ರಿ, ಟೂ ಏರಿಯಾ ಕೊಡಿಸ್ತೇನೆ ಅಂತಿದ್ರಲ್ಲ ನೀವು. ನಾವು ಮಾಡಿದಾಗ ನೀವೇನು ಹೇಳಿದ್ರಿ ಕಾಂಗ್ರೆಸ್ನವರು, ಏ ಇಲ್ಲ ನಾವು ಟೂ ಎನೇ ಕೊಡಿಸ್ತೀವಿ ಅಂತಂದ್ರೆ. ಈಗ ಯಾಕೆ ಗಪ್ ಕೂತೀರಪ್ಪ? ಒಂದೊಂದು ನಿಗಮ ತಗೊಂಡು ಊರ್ದ ಹದಿನೈದು ಕಿಲೋಮೀಟರ್ ಇವತ್ತು ಹೆಚ್ಕೊಂಡ್ರೆ ಆಯ್ತನ? ಕೆಲಸ ಮಾಡ್ರಿ, ಇವತ್ತು ಹೆಚ್ಕೊಂಡು ಎಲ್ಲರೂ ಇವೆಲ್ಲ ನಾ ನಾಟಕ ಕಂಪ್ನಿ ಬೇಡ ನಮಗ, ನಮಗೆ ಮೀಸಲಾತಿ ಕೊಡಿಸ್ತೇನೆ ಅಂತೆಲ್ಲ ಹೆಂಗೆ ಮಾತಾಡಿದ್ದೆಲ್ಲ ನಾನು ವಿಧಾನಸಭಾದಾಗ ಯಡಿಯೂರಪ್ಪಗೂ ಕೇಳಿದ್ದೆ. ಬೊಮ್ಮಾಯರ ಮನೆ ಮುಂದೆ ಹೋಗಿ ನಾವು ಉಪವಾಸ ಮಾಡೀವಿ. ಇಲ್ಲ ಶಿವಶಂಕರ್ ಅವ್ರು ಅದಾರ, ಕಡೆಗೆ ಬೊಮ್ಮಾಯರು ಎಲ್ಲಿಗೆ ಬತ್ತಂದ್ರೆ ಪರ್ಸ್ ಪಾಪ ಬೊಮ್ಮಾಯಿಯವ್ರ ಕಡೆಗೆ ಒಳ್ಳೆ ಮನುಷ್ಯ ಏನೋ ಮಾಡಿ ಕಡೆಗೆ ನಮ್ಮ ಜೋಡ ಬೆನ್ನ ಹತ್ತಿ, ಯಾಕಂದ್ರೆ ಅಲ್ಲಿದ್ದು ಮುರ್ಕೊಂಡ್ರ ಅವ್ರು, ಅವರ ಗುರುಗಳದು ಮುರ್ಕೊಂಡು ನಮ್ಮ ಟೂ ಡಿ, ಯಾಕಂದ್ರೆ ಮ್ಯಾಗಿಂದ ತೊಗೊಂಡ್ ಬಂದೀವಿ ನಾವು ಪರಮಾನು. ಅಮಿತ್ ಶಾ ಅವ್ರ ಕಡೆಯಿಂದ ತಂದು ಕೂಡಲೇ ಬೊಮ್ಮಾಯಿಯವ್ರು ಏನು ಹೇಳ್ಬಿಟ್ರು ಅವ್ರ ಗುರುಗಳಿಗೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಸರ, ಮ್ಯಾಗಿಂದ ನಾವು ಬಸನಗೌಡ ಹೋಗಿ ಅಮಿತ್ ಶಾ ಅವ್ರಿಗೆ ಹೇಳ್ಯಾನ, ಅವ್ರಿದ್ರೆ ಮಾಡೇಬೇಕು ನೋಡಿ, ಇವತ್ತು ನೋಟಿಫಿಕೇಶನ್ ಆಗಬೇಕು. ನಡೀದಿಲ್ಲ ಬೊಮ್ಮಾಯಿ, ಮಿಸ್ಟರ್ ಬೊಮ್ಮಾಯಿ ಆಜ್ ಸಚ್ ಗ್ಯಾರ ಬಜೆ ತಕ್ ಕರ್ನಾ ಪಡೇಗಾ, ಟೀಕ್ ಹೈ ಸರ್ ಅಂದ್ರು. ಅಲ್ಲಿಂದ ಬೀಜ ನಮ್ಮ ಕರ್ನಾಟಕದ ಗಿರಾಕಿ ಬಿಟ್ಬಿಟ್ರು. ಅವ ಮೋತಿ ಉಸ್ಕೊಂಡು ಹೆಂಗೆ ಕೂತಿದ್ದ, ನನ್ನ ಕೇಳಾರ್ದೆ ಮಾಡ್ದೆ ಈ ಬೊಮ್ಮಾಯಿ. ಅದಕ್ಕೆ ಅವನು ಸೋಲ್ಸಲಕ್ಕೂ ರೊಕ್ಕ ಕೊಟ್ಟು ಕಳ್ಸದ, ನಾನು ಸೋಲ್ಸಲಕ್ಕೂ ರೊಕ್ಕ ಕೊಟ್ಟು ಕಳ್ಸದ. ಯಾರ್ಯಾರನ್ನ ಕಳ್ಸಿ ನೀನು ಲೋಕಸಭಾ ಮುಗೀಲಿ, ನಮ್ಮದು ಒಂದು ತಾಕತ್ತು ತೋರಿಸ್ತೀವಿ ಕರ್ನಾಟಕದ ನಾವು ಲಿಂಗಾಯತರು ಏನಂತ ನೋಡ್ರಿ ನೀವು.
ಬಿಡುದಿಲ್ಲ, ನಾನ್ತ್ರ ಬಿಡುದಿಲ್ಲ. ಯಾರು ಬೇಕಾದವ್ರು ಹೋಗಿ ಅಪ್ಸೆಟ್ ಆಗಿರ್ಬೇಕು. ನಾನ್ತ್ರ ಮೊನ್ನೆ ಹೇಳಿನಿ, ರೈಲ್ವೆ ಹಳಿ ಇದ್ದಂಗೆ ಐತಿ ನಾ ಅವ್ರಿಗೆ ನಮಗೆ, ನಂದು ಹಳಿ ಹಿಂಗ, ಇವ್ರು ಅವ್ರ ಹಳಿ ಹಿಂಗ, ಇದೆಲ್ಲೂ ಕುಡುದಿಲ್ಲ. ಇದು ಹೋಗಿ ನಾ ಎಂದು ಅಪ್ಪಾಜಿ ಅಂದು ಇವ್ರ ಮನ್ಯಾಗ ಹೋಗಿ ಸರೆಂಡರ್ ಆಗುವುದಿಲ್ಲ. ನೀವು ಹೊರಗೆ ಹಾಕುವಂಥದ್ದು ಎಟ್ಲಾ ಮಾಡ್ದಿ, ನಾನು ಹೊರಗೆ ಬಿ ಜೆ ಪಿದಿಂದ ಹೊರಗೆ ಹಾಕೋದಿಲ್ಲ. ಹಾಕೋದಿದ್ರೆ ಯಾವಾಗ ಹಾಕ್ತಿದ್ರು. ಈಗ ಮತ್ತೆ ನಾ ಗಟ್ಟಿಯಾಗೀವಿ, ನೀವೆಲ್ಲ ಕೂಡಿ ನಮ್ಮ ಗುರುಗಳು ಹೇಳ್ದಂಗೆ ಕೊನೆಯದೈತಿ. ಇನ್ನು ಎಷ್ಟು ದಿವಸ ನಾಗರಪ್ಪರವರು ಮೀಸಲಾತಿ ಘೋಷಣೆ ಮಾಡಬೇಕು? ನೀತಿ ಸಂಹಿತೆ ಬರೋಕ್ಕಿಂತ ಮೊದಲು ಇಪ್ಪತ್ನಾಲ್ಕು ತಾಸು ಮೊದಲು ಘೋಷಣೆ ಮಾಡ್ರಿ. ಇಲ್ಲಿ ಕಂದ್ರ ನಾ ದೇವ್ರ ಸಾಕ್ಷಿಯಾಗಿ, ಕೂಡಲ ಸಂಗಮನ ಸಾಕ್ಷಿಯಾಗಿ, ಪಂಚಪೀಠ ಸಾಕ್ಷಿಯಾಗಿ ಹೇಳ್ತೀನಿ, ಒಂದು ಓಟನು ಅವ್ರಿಗೆ ಯಾರಿಗೂ ಹಾಕ್ಬೇಡ್ರಿ. ನಮ್ಮ ಬೆನ್ನ ಹತ್ರಿ, ನಾವು ಮೀಸಲಾತಿ ಮಾಡಿ ತೋರಿಸ್ತೀವಿ. ಕೇಂದ್ರದಾಗಿನ ಒ ಬಿ ಸಿನೂ ತಂದು ತೋರಿಸ್ತೀವಿ, ನಮ್ಮದೇ ಸರ್ಕಾರ ಬರ್ತದ. ನಾವು ಒ ಬಿ ಸಿ ಸೆಂಟ್ರಲ್ನಾಗ ಹೆಂಗೆ ಒಕ್ಕಲಿಗರು ಕೊಟ್ಟಾರ ಹಂಗೆ ಲಿಂಗಾಯತರಿಗೂ ನಾವು ಕೊಡ್ಸೇ ತಿರ್ತೀವಿ. ಕರ್ನಾಟಕದಾಗ ಟೂ ಡೇನು ಜೀವಂತ ಮಾಡ್ತೀವಿ. ಪೂರ್ತಿ ಇಡೀ ವೀರಶೈವ ಲಿಂಗಾಯತ ಎಲ್ಲ ಉಪ ಪಂಗಡಗಳು ಇವತ್ತೇ ನೀವೆಲ್ಲ ಪ್ರತಿಜ್ಞೆ ಮಾಡ್ರಿ. ಯಾರು ಚುನಾವಣೆ ನೀತಿ ಸಂಹಿತೆಕ್ಕಿಂತ ಮೊದಲು ಈ ಸರ್ಕಾರ ನಮ್ಮ ಸಮಾಜನ ಹೆಂಗ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜವನ್ನ ಟೂ ಎ ಸೇರ್ಸಿದ್ರು, ಹಂಗ ಇಲ್ಲಿ ಸೇರ್ಸಿ ಇವತ್ತು ಘೋಷಣೆ ಮಾಡದಿದ್ರೆ ಈ ನಾಳೆಯ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಯಾರು ಓಟ್ ಹಾಕ್ಬೇಡ್ರಿ ಅಂತೇಳಿ ನಾನು ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಇದೇ ಅಂತಿಮ ಇದೇ ಅಂತಿಮ ಎಲ್ಲರ ಕೈ ಕೈ ಎತ್ರಿ. ಎಲ್ಲರನ್ನ ಹೇಳ್ದಂಗೆ ಮಾಡ್ತೀರಾ? ಕಲ್ಯಾಣದಲ್ಲಿ ಕ್ರಾಂತಿ ಮಾಡ್ತೀರಾ? ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವ್ರಿಗೆ, ಸಂಗೊಳ್ಳಿ ರಾಯಣ್ಣ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಯಾರು ಯಾಕೆ ನೀವು ಹೌದು ನಮ್ಮ ಸಮಾಜಕ್ಕೂ ನ್ಯಾಯ, ನಾವೇನು ಯಾರಿಗೂ ಮತ್ತೊಬ್ರಿಗೆ ಅನ್ಯಾಯ. ನಾನು ನೋಡ್ರಿ, ಈ ಹೋರಾಟ ನಾವು ಮಾಡಿದ್ರಿಂದ ಸಮಸ್ತ ವೀರಶೈವ ಲಿಂಗಾಯತ ಸಮಾಜದಲ್ಲಿರುವ ಆದಿಗಳಿರ್ಬೋದು, ಕೂಡು ಒಕ್ಕಲಿಗರಿರ್ಬೋದು, ಜಂಗಮರಿರ್ಬೋದು, ಎಲ್ಲ ಸಮುದಾಯಗಳಿಗೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಅಮಿತ್ ಶಾ ಪ್ರಯತ್ನದಿಂದ ಟೂ ಡಿ ಅನ್ನು ಕೊಡಿಸುವಂತ ಪ್ರಯತ್ನ ನಾವು ಮಾಡಿದ್ದೀವಿ. ಅದಕ್ಕೆ ಕಾರಣ ಕೂಡಲ ಸಂಗಮ ಸ್ವಾಮಿಗಳ, ನಮ್ಮ ಚಂದು ಪಾಟೀಲ್ರು, ರಾಜ್ಕುಮಾರ್ ಪಾಟೀಲ್ರು ಹೇಳ್ದಂಗೆ ತಪಸ್ ತಪಸ್ ಹೋಗಿ ಬರೇ ಗಿಡದ ತಳ ಕೂತ್ರಲ್ಲ. ಇಂಥ ಸ್ವಾಮಿಗಳು ಸಿಗುವುದು ಇವತ್ತು ಸುದೈವ ನಮ್ಮದು. ಎಲ್ಲ ಸ್ವಾಮಿಗಳು ಬರೇ ವಿಧಾನಸೌಧದಾಗ ಅಡ್ಡಾಡ್ತಾರೆ, ನನಗೆ ಮಠಕ್ಕೆ ರೊಕ್ಕ ಕೊಡ್ಸ್ರಿ, ನನಗೆ ಗಾಡಿ ಕೊಡ್ಸ್ರಿ, ಎಲ್ಲ ಚೈನಿಗೆ ಬಿದ್ದೈತೆ ಕಂಪನಿ.
ಸಮಾಜಕ್ಕೇನೂ ಇವ್ರದ್ದು ಕೊಡುಗೆ ಇಲ್ಲ. ಯಾರು ಸ್ವಾಮಿಗಳು ಇವತ್ತು ಏನ್ ಕೆಲಸ ಮಾಡಕ್ ಬೇಕು ಅದನ್ನ ಬಿಡ್ತಾರ. ಬರೀ ರಾಜಕಾರಣಿಗಳನ್ನ ಕರ್ಸೋದದ, ಮನವಿ ಪತ್ರ ಕೊಡೋದದ, ಕೊಳ್ಳಾಗ ರುದ್ರಾಕ್ಷಿ ಹಾಕುವುದದ, ಆಶೀರ್ವಾದ, ನೀನು ಮುಖ್ಯಮಂತ್ರಿ ಆಗ್ತಿ, ನೀನು ಮುಖ್ಯಮಂತ್ರಿ, ಬರೇ ಇದೆ ಆಶೀರ್ವಾದ ಆಶೀರ್ವಾದ. ಇವ್ರ ಆಶೀರ್ವಾದ ತಗೊಂಡ್ರೆ ಯಾರು ಮೊದ್ಲು ಮೂರ್ನಾಲ್ಕು ದೊಡ್ಡ ಸ್ವಾಮಿಗಳು ಅದಾರ ಈ ರಾಜ್ಯದಾಗ. ಅವರು ಮೂರು ಕ್ಯಾಂಡಿಡೇಟ್ಗಳನ್ನ ಹಿಡಿದು ಬಿಟ್ಟಾರ. ಒಂದು ಯಡಿಯೂರಪ್ಪನ ಕುಟುಂಬನ ಹಿಡಿದಾರ, ಈ ಕಡೆ ಬಂದ್ರೆ ಖಂಡ್ರೆ ಕುಟುಂಬನ ಹಿಡಿದಾರ, ಅಲ್ಲಿ ಕರ್ನಾಟಕ ನಡಬರಕ್ಕೆ ಶಾಮನೂರು ಶಿವಶಂಕರ್ ಹಿಡಿದ್ಬಿಟ್ಟಾರ. ಯಾಕಂದ್ರೆ ಅವ್ರ ಬಲ್ಲಿ ರಗಡೆ ಐತಿ, ಕೊಡ್ತಾರ ಅಪ್ಪುಗಳಿಗೆ. ಬರೀ ಅವ್ರ ಸಲುವಾಗಿನೇ ಫೋನ್ ಮಾಡಿದೆ. ಅಮಿತ್ ಶಾ ಫೋನ್ ಮಾಡಿದೆ, ಸೋನಿಯಾ ಗಾಂಧಿಗೆ ಫೋನ್ ಮಾಡಿದೆ, ರಾಹುಲ್ ಗಾಂಧಿಗೆ ಫೋನ್ ಮಾಡಿದೆ. ಮೋದಿಯವ್ರು ಸಿಗುದಿಲ್ಲ ಅವ್ರಿಗೂ, ಇಲ್ಕಂದ್ರೆ ಹೊಳವ್ರೆ. ಏನು ಈ ಸ್ವಾಮಿಗಳು ಟೂ ಎ ಬ ನಮ್ಮ ಲಿಂಗಾಯತರಿಗೆ ಕೊಡ್ರಿ, ವೀರಶೈವ ಕೊಡ್ರಿ ಅಂತ ಫೋನ್ ಮಾಡೋದಿಲ್ಲ. ಯಡಿಯೂರಪ್ಪನ ಮಗ ಬಹಳ ಪ್ರಭಾವಿ ಅದಾನೆ, ಅವನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡ್ರಿ. ಮುಂಜಾನೆ ಇವ್ರು ಲಿಂಗ ಪೂಜೆ ಮಾಡ್ಕೋದಿಲ್ಲ, ಇವ್ರು ಬರೀ ಅಮಿತ್ ಶಾ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಫೋನ್ದಾಗೆ ಇರ್ತಾರ. ಇಂಥವ್ರಿಂದ ಏನ್ ನಮ್ಮ ಸಮಾಜಕ್ಕೆ ಆಗ್ಬೇಕಾಯ್ತ್ರಿ? ಅದೇನೋ ಬಸವಣ್ಣವ್ರನ್ನ ಸಾಂಸ್ಕೃತಿಕ ರಾಯಭಾರಿ ಮಾಡಿದ್ರತ್ತ, ಅದಕ್ಕೆ ಅವ್ನ ಹೆಂಗ್ ಕುಂಡಿಸ್ಬಿಟ್ಟಾರ ನಮ್ಮ ಸಿದ್ದರಾಮಯ್ಯ ಅನ್ಕೋತಾರ. ಹೂವ ಹಾಕಿ ಹಾಕ್ಲಕತ್ತಾರ, ಹಾಕಿ ಹಾಕ್ಲಕತ್ತಾರ. ನಾ ಏನು ಒಂದೊಂದು ಸಿದ್ದರಾಮಯ್ಯ ಹೆಂಗೆ ಹಾಕೋತಾರಪ್ಪ ನೋಡಿ, ಲಿಂಗಾಯತರೊಳಗೆ ನಾವು ಕುಂಡ್ರಿಸ್ತೀವಲ್ಲ. ಮಾಡ್ರಿ ಸನ್ಮಾನ ಯಾವಾಗ ಮಾಡ್ರಿ? ನಮ್ಮ ಸಮಾಜಕ್ಕೆ ಟೂ ಡಿ ಏರ್ ಕೊಡ್ರಿ, ಟೂ ಏರ್ ಕೊಟ್ಟ ಮ್ಯಾಗ ಅಂತ ಸನ್ಮಾನ ಮಾಡಿದ್ರೆ ಸಾರ್ಥಕ. ನಿಮ್ಮ ಮಗನ ಎಂ ಪಿ ಟಿಕೆಟ್ ಸಲುವಾಗಿ ಹೂವು ಹಾಕುದ.